ಶ್ರೀ ಗೃಭ್ಯೋ ನಮಃ ಹರಿ ಓಂ ಶ್ರೀಮಾತ್ರೇ ನಮಃ ರಾಮಕೃಷ್ಣ ಪರಮಹಂಸರು ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರ ಧ್ಯಾನದಲ್ಲಿ ಭಗವತ್ ಚಿಂತನೆಯಲ್ಲಿ ಅವರನ್ನು ಮೀರಿಸಿದವರಿಲ್ಲ ಯಾವ ರೀತಿ ಧ್ಯಾನ ಮಾಡಬೇಕು ಇದನ್ನೆಲ್ಲ ಅವರು ರಾಮಕೃಷ್ಣ ವಚನ ಭೇದ ಈ ಗ್ರಂಥದಲ್ಲಿ ಮಾಸ್ಟರ್ ಮಹಾಶಯ ಅವರು ಭಾನುವಾರ ರಜಾದಿನವಾದ್ದರಿಂದ ಅವರನ್ನು ಭೇಟಿ ಮಾಡಿ ಅವರು ಏನೇನು ಹೇಳಿದ್ರು ಅದನ್ನೆಲ್ಲ ಆತ ಒಂದು ವೈಯಕ್ತಿಕ ಬಳಕೆಗೋಸ್ಕರ ಬರ್ಕೊಂಡಿರ್ತಾನೆ ಅದೇ ವಚನ ವೇದದಲ್ಲಿ ಮುಂದೆ ಪ್ರಕಟ ಆಗುತ್ತೆ ಯಾವ ರೀತಿ ಧ್ಯಾನ ಮಾಡಿದ್ರೆ ಭಗವಂತನಿಗೆ ನಾವು ಹತ್ರ ಆಗ್ಬೋದು ಯಾವ ರೀತಿ ಧ್ಯಾನ ಮಾಡೋರು ಭಗವಂತನಿಗೆ ಇಷ್ಟ ಅನ್ನೋ ಒಂದು ಪ್ರಶ್ನೆ ಬಂದಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ ಯಾರು ಭಗವಂತನಿಂದ ಏನನ್ನೂ ಅಪೇಕ್ಷಿಸದೆ ಕೇವಲ ನನಗೆ ನೀನೇ ಬೇಕು ಅಂತ ಯಾರು ಕೂತ್ಕೊಂಡು ಧ್ಯಾನ ಮಾಡ್ತಾರೋ ಅಂಥವ್ರು ನೋಡಿದ್ರೆ ಭಗವಂತನಿಗೆ ತುಂಬ ಪ್ರೀತಿ ಯಾವ ರೀತಿ ಈ ನೆಲ್ಲು ಹುಲ್ಲನ್ನು ನೀರಲ್ಲಿ ನೆನೆಸಿದಾಗ ಆಕಳು ಹಸು ಓಡೋಡಿ ಬಂದು ಅದನ್ನು ತಿನ್ನುತ್ತೋ ಆ ರೀತಿ ಈ ರೀತಿ ಧ್ಯಾನ ಮಾಡೋರನ್ನು ಕಂಡ್ರೆ ಭಗವಂತ ಓಡೋಡು ಬರ್ತಾನಂತ ಈ ವಿಚಾರವನ್ನು ಅವರು ಹೇಳ್ತಾರೆ ಪ್ರತಿನಿತ್ಯ ಧ್ಯಾನ ಮಾಡಬೇಕು ದೇಹದ ಕೊಳೆ ಹೋಗೋದಕ್ಕೆ ಸ್ನಾನ ಮನಸ್ಸಿನ ಕೊಳೆ ಹೋಗೋದಕ್ಕೆ ಧ್ಯಾನ ಧ್ಯಾನ ಪ್ರತಿನಿತ್ಯ ಮಾಡಬೇಕು ಆಗ ಮನಸ್ಸಿಗೆ ಅಗಾಧವಾದ ಶಕ್ತಿ ಬರುತ್ತೆ ಆ ಮನಸ್ಸಿಗೆ ಯಾವಾಗ ಅಗಾಧವಾದ ಶಕ್ತಿ ಬರುತ್ತೆ ಅದು ಅದ್ಭುತಗಳನ್ನು ಸೃಷ್ಟಿಸಬಲ್ಲದು ಯಾರೇ ನಾವು ಉದಾಹರಣೆ ತಗೋಬಹುದು ಕ್ರೀಡಾರಂಗದಲ್ಲಾಗಿರಬಹುದು ರಂಗದಲ್ಲಾಗಿರಬಹುದು ಸಾಹಿತ್ಯದಲ್ಲಾಗಿರಬಹುದು ಅಥವಾ ಇನ್ಯಾವುದೇ ಕ್ಷೇತ್ರದಲ್ಲಾಗಿರಬಹುದು ಅವ್ರಿಗೆಲ್ಲರಿಗೂ ಮನೋಬಲ ಅಧಿಕವಾಗಿರುತ್ತೆ ಮನಸ್ಸಿನ ಶಕ್ತಿ ತುಂಬ ಅಧಿಕವಾಗಿರುತ್ತೆ ಆ ಮನಸ್ಸಿಗೆ ಶಕ್ತಿ ಬರೋದು ಮನುಷ್ಯ ಒಳಮುಖನಾದಾಗ ಪ್ರತಿನಿತ್ಯ ನಾವು ಆ ಅಂತರ್ಮುಖತ್ವವನ್ನು ಬೆಳೆಸ್ಕೋಬೇಕು ವಿವೇಕಾನಂದರು ಹೇಳಿದರೆ ಪ್ರತಿನಿತ್ಯ ನೀನು ಧ್ಯಾನ ಮಾಡೋದರಿಂದ ನಿನ್ನ ಒಳಗಿನ ನಿನ್ನ ಸ್ನೇಹಿತನನ್ನು ನೀನು ಕಂಡುಕೋಬಹುದು ನಿನ್ನೊಳಗೆ ನೀನೊಬ್ಬ ನಿನ್ನೊಬ್ಬ ಸ್ನೇಹಿತ ಇದ್ದಾನೆ ಅವರನ್ನು ನೀನು ಪ್ರತಿನಿತ್ಯ ಭೇಟಿ ಮಾಡೋ ಸದಾವಕಾಶ ನಿನಗೆ ಧ್ಯಾನದಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ ಮತ್ತು ರಾಮಕೃಷ್ಣ ಗುರುಮ್ಸ್ ಹೇಳ್ತಾರೆ ಧ್ಯಾನ ಮಾಡ್ತಾ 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 ಮನುಷ್ಯನಿಗೆ ಏನಾಗುತ್ತೆ ಭಗವತ್ ಚಿಂತನೆ ಮಾಡ್ತಾ ಮಾಡ್ತಾ ಮನುಷ್ಯನಿಗೆ ದಿವ್ಯ ನೇತ್ರಗಳು ಬರುತ್ತೆ ದಿವ್ಯ ಚಕ್ಷುಸು ಆ ದಿವ್ಯ ಚಕ್ಷುಸಿನಿಂದ ಲೌಕಿಕರಿಗೆ ಏನು ಕಾಣೋದಿಲ್ಲ ಕಾಣೋದಿಲ್ಲ ಅದು ಈತನಿಗೆ ಕಾಣುತ್ತೆ ಸಾಮಾನ್ಯ ಜನಗಳಿಗೆ ಏನು ಗೋಚರ ಆಗೋದಿಲ್ಲ ಅದು ಇವನಿಗೆ ಗೋಚರ ಆಗುತ್ತೆ ಈ ಚಕ್ಷುಗಳಿಂದ ಭಗವಂತನನ್ನು ಕಾಣಬಹುದು ಭಗವಂತನ ಯಾವ ರೂಪ ಇಡಿಸುತ್ತೋ ಆ ರೂಪದ ಮೇಲೆ ಧ್ಯಾನ ಮಾಡಿ ಎಲ್ಲ ರೂಪಗಳು ಒಬ್ಬನೇ ಭಗವಂತನ ವಿವಿಧ ಶಕ್ತಿಯ ಕ್ರೀಡೆಗಳು ಅಂತ ಹೇಳ್ತಾರೆ ಧ್ಯಾನದಲ್ಲಿ ಪ್ರಲೋಭನೆಗಳು ಬರುತ್ತೆ ಅದಕ್ಕೆಲ್ಲ ನಾವು ಮಣಿಯಬಾರದು ಧ್ಯಾನ ಕೂತ್ಕೊಂಡಾಗ ಮನುಷ್ಯನ ಸುತ್ತ ಮನಸ್ಸಿನಲ್ಲಿ ಹುದುಗಿರುವಂಥ ಆಸೆ ಆಕಾಂಕ್ಷೆಗಳೆಲ್ಲ ಪುಟಿದೇಳುತ್ತೆ ಅದ್ರ ಬಗ್ಗೆ ಗಮನ ಕೊಟ್ಟು ಭಗವಂತ ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ನಾವು ಕೇಳ್ತಾ ಕೂತ್ಕೊಂಡ್ರೆ ಭಗವಂತ ನಮಗೆ ಸಿಗೋದಿಲ್ಲ ಆ ಎಚ್ಚರಿಕೆಯನ್ನ ಕೊಡ್ತಾರೆ ಮತ್ತೆ ಧ್ಯಾನ ಮಾಡ್ತಾ ಮಾಡ್ತಾ ಏನಪ್ಪ ಪ್ರಯೋಜನ ಮನಸ್ಸು ಶುದ್ಧವಾಗುತ್ತೆ ಶುದ್ಧ ಮನಸ್ಸಿಗೆ ಏನು ಕೇಳುತ್ತೋ ಅದೇ ಭಗವಂತನ ವಾಣಿ ಶುದ್ಧ ಮನಸ್ಸಿಗೆ ಯಾವ ಅನುಭವ ಆಗುತ್ತೋ ಅದೇ ಭಗವದ್ ಅನುಭವ ಶುದ್ಧ ಮನಸ್ಸಿಗೆ ಏನು ಕಾಣುತ್ತೋ ಅದೇ ಭಗವಂತನ ರೂಪ ಅಂತ ಹೇಳ್ತಾರೆ ನಾನು ಅಂದರೆ ಏನು ನಾನು ಯಾರು ಅನ್ನೋದನ್ನು ಹುಡುಕ್ತಾ ಹೋಗು ನಿನಗೆ ಭಗವಂತ ಸಿಕ್ಬಿಡ್ತಾನೆ ಸರಳಾಯಿತು ನಾನು ಯಾರು ಅನ್ನೋದನ್ನು ಹುಡುಕ್ತಾ ಹೋಗಪ್ಪ ಧ್ಯಾನದಲ್ಲಿ ನಿನಗೆ ಕೊನೆಗೆ ಭಗವಂತ ಸಿಕ್ಬಿಡ್ತಾನೆ ಮತ್ತೆ ಯಾವ ದೇವತಾ ಸ್ವರೂಪದ ಮೇಲೂ ದ್ವೇಷ ಇಡಬೇಡ ಇದು ತುಂಬ ಮುಖ್ಯ ನಾನು ಶಿವನನ್ನು ಧ್ಯಾನ ಮಾಡ್ತೀನಿ ಆದರೆ ವಿಷ್ಣುವನ್ನ ದ್ವೇಷ ಮಾಡ್ತೀನಿ ನಾನು ವಿಷ್ಣುವನ್ನ ಧ್ಯಾನ ಮಾಡ್ತೀನಿ ಶಿವನನ್ನ ದ್ವೇಷ ಮಾಡ್ತೀನಿ ದುರ್ಗಿನ ದ್ವೇಷ ಮಾಡ್ತೀನಿ ಅಥವಾ ಇನ್ಯಾವುದೋ ಧರ್ಮವನ್ನು ದ್ವೇಷ ಮಾಡ್ತೀನಿ ದ್ವೇಷ ಭಾವನೆ ಇತ್ತು ಅಂದ್ರೆ ಧ್ಯಾನ ಸಿದ್ಧಿ ಆಗೋದಿಲ್ಲ ಒಬ್ಬನೇ ಭಗವಂತನ ವಿವಿಧ ರೂಪಗಳಿವೆಲ್ಲ ಈ ರೀತಿ ಒಂದು ವಿಶಾಲ ದೃಷ್ಟಿಕೋನ ಬೆಳೆಸಿಕೊಂಡ್ರೆ ಮಾತ್ರ ಅವನಿಗೆ ಧ್ಯಾನ ಸಿದ್ಧಿ ಆಗುತ್ತೆ ಮನಸ್ಸಲ್ಲಿ ದ್ವೇಷದ ಲವಲೇಶವೂ ಇರಬಾರ್ದು ಯಾರ ಮೇಲೂ ದ್ವೇಷ ಇರಬಾರ್ದು ಧ್ಯಾನ ಕೂತ್ಕೊಳ್ಳೋಕೆ ಮುಂಚೆ ಅದಕ್ಕೆ ಪರಮಹಂಸರು ಹೇಳ್ತಾರೆ ನಿಮ್ಮ ನಿನ್ನ ಮನಸ್ಸಿನಲ್ಲಿ ಯಾರ ಮೇಲೆ ಆದರೂ ದ್ವೇಷ ಇದೆಯಾ ಅಸೂಯೆ ಇದೆಯಾ ಮತ್ಸರ ಇದೆಯಾ ಅದನ್ನೆಲ್ಲ ಮೊದಲು ಕೂತ್ಕೊಂಡು ಅದನ್ನೆಲ್ಲ ಆಚೆ ನಿನ್ನ ಮನಸ್ಸನ್ನೇ ದೂರ ಹೋಗ್ತಿದೆ ಅಂತ ಭಾವನೆ ಮಾಡ್ಕೋ ಆಮೇಲೆ ಕೂತ್ಕೋ ಭಗವಂತ ತಾನಾಗೇ ಬರ್ತಾನೆ ಯಾವ ಧರ್ಮವನ್ನು ದ್ವೇಷ ಮಾಡಬಾರ್ದು ಎಲ್ಲ ಭಗವಂತನ ಸೇರುವಂಥ ಮಾರ್ಗಗಳು ಈ ವಿಶಾಲ ದೃಷ್ಟಿಕೋನದಿಂದ ನೀನು ಕೂತ್ಕೊಂಡ್ರೆ ನಿನಗೆ ಕ್ಷಣಾರ್ಧದಲ್ಲಿ ಆ ದಿವ್ಯ ಅನುಭವ ಆಗುತ್ತೆ ಅಂತ ಹೇಳ್ತಾರೆ ಅಧಿಕವಾಗಿ ಸಂದೇಹ ಪಡೋದು ಅಧಿಕವಾಗಿ ವಿಮರ್ಶೆ ಮಾಡೋದು ಮಾಡಬಾರದು ಕೇವಲ ಭಕ್ತಿಗಾಗಿ ಪ್ರಾರ್ಥನೆ ಮಾಡಿಕೊಡಿ ಭಗವಂತನ ಹತ್ರ ನೇತಿ ನೇತಿ ಇದಲ್ಲ ಇದಲ್ಲ ವೇದಾಂತದಲ್ಲಿ ಇದು ಬರುತ್ತೆ ಇದಲ್ಲ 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 ಅಂತ ಮುಂದೆ ಹೋಗೋದು ಭಗವತ್ ತತ್ವನ ಕುರಿತು ಚಿಂತನೆ ಮಾಡುವಾಗ ನೇತಿ ನೇತಿ ಇದಲ್ಲ ಇದಲ್ಲ ಅಂತ ಮುಂದೆ ಹೋಗ್ತಾ ಇರಬೇಕು ಧ್ಯಾನದಲ್ಲೂ ಅಷ್ಟೇ ಮನಸ್ಸು ನಾನಲ್ಲ ಬುದ್ಧಿ ನಾನಲ್ಲ ಜೀವ ನಾನ ಜೀವನಾನಲ್ಲ ಜಗತ್ತು ನಾನಲ್ಲ ಆಗ ಏನು ಹೊಡೆಯುತ್ತೋ ಅದೇ ಭಗವತ್ ತತ್ವ ಅದೇ ನಾನು ಧ್ಯಾನದಲ್ಲೂ ಇದನ್ನು ಅನು ಅನುಸರಿಸ್ಕೋಬೇಕು ಸದಾ ಪ್ರಾಪಂಚಿಕ ವಿಚಾರಗಳನ್ನೇ ಮಾತಾಡ್ತಿರಬಾರ್ದು ಕೇವಲ ಕೆಲವರು ಧ್ಯಾನ ಮಾಡುವಷ್ಟೊತ್ತು ಮಾತ್ರ ಭಗವತ್ ಚಿಂತನೆ ಮಾಡಿ ಮೆಕ್ಕ ಸಮಯಗಳಲ್ಲಿ ಸದಾ ಪ್ರಾಪಂಚಿಕ ವಿಚಾರಗಳನ್ನೇ ಮಾಡ್ತಾ ಮಾತಾಡ್ತಿರ್ತಾರೆ ರಾಜಕಾರಣ ಇರಬಹುದು ಇನ್ಯಾವುದೋ ವಿಚಾರ ಇರಬಹುದು ಬೇರೆಯವ್ರ ಮನೆ ವಿಚಾರ ಇರಬಹುದು ಇದರಿಂದ ಮಾರನೇ ದಿವಸ ಧ್ಯಾನ ಮಾಡೋವಾಗ ನಮಗೆ ಏಕಾಗ್ರತೆ ಭಂಗ ಬರುತ್ತೆ ನೀನು ಧ್ಯಾನಾಭ್ಯಾಸಿನ ಭಗವಂತನನ್ನು ನೋಡಬೇಕಾ ಭಗವತ್ ಚಿಂತನೆ ಮಾಡ್ತಿದ್ಯಾ ಸದಾಕಾಲ ಆ ವಿಚಾರವಾಗಿ ಮಾತಾಡ್ತೀರು ನಿನಗೆ ಯಾರು ಸಿಕ್ಕಿದ್ರೂ ನಿನ್ನ ಸ್ನೇಹಿತರಿಗಿರ್ಬೋದು ನಿನ್ನ ಹೆಂಡತಿ ಇರ್ಬೋದು ನಿನ್ನ ಮಕ್ಕಳು ಇರಬಹುದು ಭಗವಂತನನ್ನು ವಿಚಾರ ಬಿಟ್ಟು ಏನೂ ಮಾತಾಡಬೇಡ ನೀನು ಕೆಲಸಕ್ಕೆ ಬಾರದ ಲೌಕಿಕ ವಿಚಾರಗಳಿರಬಹುದು ಕ್ಷುಲ್ಲಕವಾದ ವಿಚಾರಗಳು ಇದನ್ನೆಲ್ಲ ಯಾವುದನ್ನು ಮಾತಾಡಬೇಡ ಭಗವಂತನ ಬಗ್ಗೆನೇ ಮಾತಾಡು ಯಾವುದೊಂದು ಸಮಾರಂಭಕ್ಕೆ ಹೋಗ್ತೀರ ಏನು ಸ್ನೇಹಿತರು ಸಿಗ್ತಾರ ಭಗವಂತನ ಬಗ್ಗೆ ಮಾತಾಡು ಅವ್ರು ಮಾತಾಡಲಿಲ್ಲ ಅಂದ್ರೂ ಆ ವಿಚಾರವನ್ನು ಆ ಕಡೆ ತಿರುಗಿಸು ಇದರಿಂದ ನೀನು ಬೇಗ ಭಗವಂತನಿಗೆ ಹತ್ತಿರ ಆಗಬಹುದು ಸಾಕ್ಷಾತ್ಕಾರಕ್ಕೆ ಸುಲಭವಾದ ಮಾರ್ಗಗಳಿರಲಿಲ್ಲ ಅಂತ ಹೇಳ್ತಾರೆ ಆಹಾರ ವಿಚಾರವಾಗಿ ಬಹಳ ಎಚ್ಚರವಾ ಹೆಚ್ಚರ ಎಚ್ಚರಿಕೆ ಕೊಡು ಯಾಕೆ ಅಂತ ಹೇಳಿದ್ರೆ ನಾವು ಏನು ತಿಂತೀವೋ ಅದೇ ನಮ್ಮ ಆಗುತ್ತೆ ನಮ್ಮ ಮನಸ್ಸು ಯಾವ ರೀತಿ ಇರುತ್ತೆ ಅದೇ ನಮ್ಮ ಜೀವನ ರೂಪುಗೊಳ್ಳುತ್ತೆ ಆದ್ದರಿಂದ ಶುದ್ಧ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ ಈ ಶರೀರ ಒಂದು ತಗಲಿನ ಚೀಲ ಇದು ಯಾವತ್ತಿದ್ದರೂ ಕೆಳಗಡೆ ಬೀಳಬಹುದು ಇದು ಕಹಿ ಸತ್ಯ ಇದು ಕಹಿ ಸತ್ಯ ಇದು ಯಾವತ್ತು ಬೇಕಾದರೂ ಬೀಳಬಹುದು ಇದು ಇದ್ರ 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 ಗುಟ್ಟು ಯಾರೂ ತಿಳಿದಿಲ್ಲ ಇದು ಯಾವಾಗ ಬೀಳುತ್ತೆ ಅಂತ ಈ ಕಹಿ ಸತ್ಯನ ಅರ್ಥ ಮಾಡಿಕೊಂಡು ಧ್ಯಾನಕ್ಕೆ ಕೂತ್ಕೋ ವ್ಯಾಕುಲತೆಯಿಂದ ಭಗವಂತನನ್ನು ಕರಿ ನಿನಗೆ ನಿನ್ನನ್ನು ಹುಡುಕೊಂಡು ಭಗವಂತನೇ ಬರ್ತಾನೆ ಅದು ಬಿಟ್ಟು ಈ ದೇಹದಿಂದ ನಾನು ಅದನ್ನು ಅನುಭವಿಸಬೇಕು ಇದನ್ನು ಅನುಭವಿಸಬೇಕು ಇದು ಶಾಶ್ವತವಾಗಿರುತ್ತೆ ಅಂತ ನೀನೇನಾದರೂ ಭ್ರಾಂತಿ ಪಟ್ಟರೆ ನಿನ್ನಷ್ಟು ಅವಿವೇಕಿ ದಡ್ಡ ಇನ್ನೊಬ್ಬ ಇಲ್ಲ ಧ್ಯಾನದಲ್ಲಿ ಈ ಈ ಭಾವವನ್ನು ಮನಸ್ಸಿಗೆ ತಂದುಕೋಬೇಕಂತೆ ಭಗವಂತ ನಮ್ಮ ಹೃದಯದಲ್ಲಿದ್ದಾನೆ ನಮ್ಮ ಶರೀರದ ಒಳಗಡೆವನು ಇದ್ದಾನೆ ಶರೀರದ ಆಚನೆಯೂ ಇದ್ದಾನೆ ಎಲ್ಲೆಲ್ಲೂ ಇದಾನೆ ಈ ಭಾವವನ್ನು ಮನಸ್ಸಿಗೆ ತಂದುಕೊಂಡು ಧ್ಯಾನ ಮಾಡಬೇಕು ಇವೆಲ್ಲ ಇದನ್ನು ನಾನು ಹೇಳಿದ್ರಲ್ಲಿ ಒಂದೊಂದು ಸೂತ್ರಗಳನ್ನ ಪ್ರತಿನಿತ್ಯ ಪ್ರಾ ನೀವು ಪಾಲನೆ ಮಾಡಬೇಕು ಒಂದೊಂದು ದಿವಸ ಧ್ಯಾನದಲ್ಲಿ ಒಂದೊಂದು ಸೂತ್ರಗಳನ್ನು ಧ್ಯಾನ ಸುಗಮವಾಗಿ ಸಾಕ್ತಾ ಹೋಗುತ್ತೆ ತುಂಬ ಅಹಂಕಾರ ಇದ್ದರೆ ದಾಸ್ಯ ಭಾವದಿಂದ ಧ್ಯಾನ ಮಾಡಬೇಕು ಭಗವಂತ ನಿನ್ನ ದಾಸ ಅನ್ನೋ ಭಾವದಿಂದ ಧ್ಯಾನ ಮಾಡಬೇಕು ಹನುಮಂತ ಈ ದಾಸ್ಯ ಭಾವದಿಂದ ರಾಮನ ಸೇವೆ ಮಾಡಿದ ಆದ್ದರಿಂದ ಅಗಾಧವಾದ ಬಲಕ್ರ ಬಲಪರಾಕ್ರಮ ಅವನಲ್ಲಿ ಬಂತು ಒಂದು ಕೈಯಲ್ಲಿ ಭಗವಂತನ ಇಟ್ಕೋ ಇನ್ನೊಂದು ಕೈಯಲ್ಲಿ ನಿನ್ನ ಕರ್ತವ್ಯವನ್ನು ಮಾಡ್ತಾ ಹೋಗು ಯಾವಾಗ ನಿನ್ನ ಕರ್ತವ್ಯ ಎಲ್ಲ ಮುಗಿದೋಗುತ್ತೆ ಎರಡೂ ಕೈಯಿಂದ ಭಗವಂತನ ನೀಡಕೋ ಪರವಹಿಸ್ ಹೇಳ್ತಾರೆ ನಿಮ್ಮ ಸಹವಾಸ ಇದ್ರ ಬಗ್ಗೆ ಎಚ್ಚರವಿರಲಿ ಧ್ಯಾನಾಸಕ್ತರು ಧ್ಯಾನಾಭ್ಯಾಸಿಗಳು ಪಾರಮಾರ್ಥಿಕ ಚಿಂತನೆಯಲ್ಲಿರೋರು ಆಧ್ಯಾತ್ಮಿಕ ಮಾರ್ಗಿಗಳು ನೀವು ಯಾರ ಜೊತೆ ಬೆರಿತೀರಾ ಹೆಚ್ಚು ಕಾಲ ಕಳೀತೀರಾ ಇದರ ಬಗ್ಗೆ ಎಚ್ಚರಿಕೆ ಇರಲಿ ಅವರೇನಾದರೂ ನಿಮ್ಮ ಮಾರ್ಗಕ್ಕೆ ತದ್ವಿರುದ್ಧವಾದ ವ್ಯಕ್ತಿಗಳಾಗಿದ್ದರೆ ನಿಮ್ಮ ಮಾರ್ಗನೂ ಕೆಡುತ್ತೆ ಇದರ ಬಗ್ಗೆ ಎಚ್ಚರ ನಾನು ಭಗವಂತನ ಮಗ ರಾಜಾದಿರಾಜ ಭಗವಂತ ಆ ಭಗವಂತನ ಮಗನೇ ನಾನು ಅನ್ನೋ ಭಾವದಿಂದ ಧ್ಯಾನ ಮಾಡು ಆಗ ನಿಜವಾಗಲೂ ನೀನು ಮುಕ್ತನಾಗ್ತೀಯೇ ನಿನ್ನ ನನಗೆ ಬಂಧನವೇ ಇಲ್ಲ ಅನ್ನೋ ಭಾವದಿಂದ ಧ್ಯಾನ ಮಾಡು ನಾನು ಇನ್ನೆಂದೋ ಪಾಪ ಮಾಡೋದಿಲ್ಲ ನಾನು ಇನ್ನೆಂದೋ ಪಾಪ ಮಾಡೋದಿಲ್ಲ ಅಂತ ಭಗವಂತನಲ್ಲಿ ಸತ್ಯವಾಗಿ ಹೇಳಿದ್ದೇ ಆದರೆ ಭಗವಂತ ಅವನ ಪಾಪಗಳನ್ನು ಕ್ಷಮಿಸ್ತಾನೆ ಹೃತ್ಪೂರ್ವಕವಾಗಿ ಪ್ರಾರ್ಥನೆ ಇರಬೇಕು ಮತ್ತೆ ಆತ ಪಾಪ ಮಾಡಿದ್ರೆ ತೀವ್ರವಾದ ಶಿಕ್ಷೆಗೊಳಗಾಗ್ತಾನೆ ನಿನ್ನಲ್ಲಿ ಪಶ್ಚಾತ್ತಾಪ ಉಂಟಾಗಿದ್ದಲ್ಲಿ ನೀನು ಪರಿಶುದ್ಧ ಆದ್ದರಿಂದ ನಾನು ಪಾಪಿ ಪಾಪಿ ಅನ್ನೋ ಭಾವನೆಯಿಂದ ನೀನು ಧ್ಯಾನ ಮಾಡಬೇಡ ನೀನು ಪಾಪಿ ಅಂತ ಅಂದ್ಕೊಂಡ್ರೆ ನೀನು ಪಾಪಿನೇ ಆಗ್ತೀಯ ಭಗವಂತ ನಾನು ನೀನು ಧ್ಯಾನ ಮಾಡ್ತಿದ್ದೀನಿ ನಿನ್ನ ಜಪ ಮಾಡ್ತಾ ಇದ್ದೀನಿ ನಿನ್ನ ಚಿಂತನೆ ಮಾಡ್ತಾ ಇದ್ದೀನಿ ನನಗೆ ಇನ್ನೆಲ್ಲಿಯ ಪಾಪ ನಿನ್ನ ಧ್ಯಾನ ನಿನ್ನ ಜಪ ಮಾಡಿದು ಪಾಪಗಳೆಲ್ಲ ಹೊರಟೋಯ್ತು ಹಾಗಂತ ಮಾರಿನ ಮತ್ತೆ ಹೊಸ ಪಾಪ ಮಾಡೋದಿಲ್ಲ ಅಂಥವರು ಭಗವಂತನಿಂದ ಇನ್ನೂ ಕಷ್ಟಕ್ಕೆ ಆಗ್ತಾರೆ ಆ ಎಚ್ಚರಿಕೆಯನ್ನು ಕೊಡ್ತಾರೆ ನಾನು ಇನ್ನೆಂದೋ ಮಾಡಿರೋ ತಪ್ಪನ್ನು ಮಾಡೋದಿಲ್ಲ ಅಂತ ಹೇಳಿ ಈ ಭಾವವನ್ನು ಆರೋಪಿಸಿಕೊಂಡು ಧ್ಯಾನ ಮಾಡೋದ್ರಿಂದ ಭಗವಂತ ಎಲ್ಲ ಪಾಪಗಳನ್ನು ಕ್ಷಮಿಸ್ತಾನೆ ಭಗವಂತನಿಗೋಸ್ಕರ ಆಳು ನಿನ್ನ ಪಾಪಗಳನ್ನೆಲ್ಲ ತೊಳೆದು ಬಿಡುತ್ತರು ಹೆಂಡತಿ ಮಕ್ಕಳಿಗೋಸ್ಕರ ಅಳ್ತಾರೆ ಆಸ್ತಿ ಪಾಸ್ತಿಗಾಗಿ ಜನ ಅಳ್ತಾರೆ ಆದರೆ ದೇವರಿಗಾಗಿ ಅಳವರು ಯಾರಿದ್ದಾರೆ ಅಂತ ಪರಮಹಂಸರು ಕೇಳ್ತಾರೆ ಧ್ಯಾನಗಳಲ್ಲಿ ಅನೇಕ ವಿಘ್ನಗಳು ಬರುತ್ತೆ ಅಂದು ಮಾತ್ರಕ್ಕೆ ವಿಚಲಿತನಾಗಬೇಡ ಆ ವಿಘ್ನಗಳು ಭಗವಂತನ ಸಂಕಲ್ಪವೇ ವ್ಯಾಕುಲತೆಯಿಂದ ಪ್ರಾರ್ಥನೆ ಮಾಡೋದು ಒಂದೇ ವಿಧಾನ ಭಗವಂತನ ಸಾಕ್ಷಾತ್ಕಾರಕ್ಕೆ ಅಂತ ಹೇಳಿ ಪರಮಹಂಸರು ಹೇಳ್ತಾರೆ ಅವರ ವಚನ ವೇದ ಇರಬಹುದು ರಾಮಕೃಷ್ಣ ಲೀಲಾ ಪ್ರಸಂಗ ಯುಗಾವತಾರ ರಾಮಕೃಷ್ಣ ಈ ಗ್ರಂಥಗಳನ್ನು ದಯವಿಟ್ಟು ಓದಿ ಭಗವಂತನನ್ನು ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನು ಸರಳವಾಗಿ ಅವರು ತಿಳಿಸಿದ್ದಾರೆ ಅದನ್ನು ಪಾಲನೆ ಮಾಡಿದ್ರೆ ಆ ಭಗವದ ಭಗವದಾನಂದದ ಸವಿನ ಎಲ್ಲರೂ ಪಡಿಬಹುದು ಹರಿವಂಸ್ವಸ್ತಿ